ನಂಬೋಕ್ಕೆ ಆಗೋದಿಲ್ಲ ಇವಳಿಗೆ ಮಾತು ಬರಲ್ಲ ಅಂತ ಅಂದರೆ. ಅವಳಿಗೆ ಅಂತ ಒಂದು ಹೊಸ ಲೈಫ್ ಸಿಗ್ತಾ ಇದೆ. ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನಮ್ಮ ಚಿಕ್ಕಮ್ಮನ ಮಗಳು ಮದುವೆ ಇದೆ, ಸೊ ಅವ್ರ ಊರಿಗೆ ಹೋಗ್ತಾ ಇದ್ದೀವಿ. ನಾನು ಹಳೆ ವಿಡಿಯೋದಲ್ಲಿ ಮದುವೆಗೆ ಹೊರಟಿರೋದು ಮತ್ತು ಎಲ್ಲಿ ತನಕ ಹೋದ್ವಿ ಅನ್ನೋದನ್ನ ವಿಡಿಯೋ ಮಾಡಿ ಹಾಕಿದ್ದೆ. ಸೊ ಇವಾಗ ಇಲ್ಲಿ ನಾವು ಜವೇನಹಳ್ಳಿ ನಮ್ಮ ಆಂಟಿಯವ್ರ ಊರು, ಅಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಆಟೋ ಅಲ್ಲಿ ಮನೆ ಹತ್ರ ಹೋಗೋದಕ್ಕಾಗಲಿಲ್ಲ, ಅಂದರೆ ಮಳೆ ಬಂದು ರೋಡೆಲ್ಲ ಫುಲ್ ಗುಂಡಿ ಗುಂಡಿ ಆಗೋಗಿತ್ತು. ಹಾಗಾಗಿ ಆಟೋ ಮನೆ ಹತ್ರ ಬರೋದಕ್ಕಾಗಲಿಲ್ಲ. ಅಲ್ಲಿ ಇಳಿದು ಒಂದು ಸ್ವಲ್ಪ ದೂರ, ಅಂದರೆ 1 ಕಿಲೋಮೀಟ್ರ್ ಆಗುತ್ತೆ, ಅಷ್ಟು ದೂರ ನಡ್ಕೊಂಡು ಹೋಗ್ತಾ ಇದ್ವಿ. ಸೊ ಫೈನಲಿ ಇವಾಗ ಮನೆ ಹತ್ರ ಬಂದ್ವಿ. ಇನ್ನು ಕತ್ತಲೆ ಆಗಿತ್ತು, ಕರೆಂಟ್ ಬೇರೆ ಇರಲಿಲ್ಲ. ಮದುವೆ ಹೆಣ್ಣಿನ ಕೈಲಿ ಚಪ್ರ ಪೂಜೆ ಎಲ್ಲ ಮಾಡಿಸ್ತಾ ಇದ್ರು. ಈ ಊರಲ್ಲಿ ಗಾಳಿ ಮಳೆ ಏನಾದರೂ ಆಯಿತು ಅಂತ ಅಂದರೆ ಕರೆಂಟ್ ಇರೋದಿಲ್ಲ. ಅದು ಅಲ್ಲದೆ ಫೋನ್ಗಳಿಗೆ network ಪ್ರಾಬ್ಲಮ್ ಕೂಡ ಹೌದು. ಎಲ್ಲ ವೀಡಿಯೋನು ನಿಮ್ಗಳ ಹತ್ರ ಶೇರ್ ಮಾಡ್ಕೊಳಕ್ಕೆ ಆಗ್ತಾ ಇಲ್ಲ, ಎಲ್ಲ ಸ್ವಲ್ಪ ಸ್ವಲ್ಪ ವೀಡಿಯೋನ ಶೇರ್ ಮಾಡ್ಕೊತಾ ಇದ್ದೀನಿ. ಅದು ಅಲ್ಲದೆ ಬೀಗ್ರೂಟದ್ದೆಲ್ಲ ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲೇ ಇಲ್ಲ, ತುಂಬ ಮಳೆ ಇತ್ತು ಅವತ್ತಂತೂ. ವೀಡಿಯೋ ಮಾಡ್ಕೊಳ್ಳೋದಿರಲಿ, ನಾವು ಹೋಗೋದೇ ಕಷ್ಟ ಆಗಿತ್ತು. ಅದು ಅಲ್ಲದೆ ಇವತ್ತು ಮಾತ್ರ ಅಷ್ಟೇ ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಿದ್ದು. ಇವತ್ತು ಮತ್ತು ನಾಳೆ ಅಂದರೆ ದೇವ್ರೂಟದ ದಿನ ಮತ್ತು ಮುಹೂರ್ತದ ದಿನ ಅಷ್ಟೇ ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಿದ್ದು. ಅದಾದಮೇಲೆ ಫೋನೆಲ್ಲ ಸ್ವಿಚ್ ಆಫ್ ಆಗೋಗ್ಬಿಡ್ತು. ಫೋನ್ ಚಾರ್ಜ್ಗೆ ಹಾಕೊಳ್ಳೋದಕ್ಕೆ ಕರೆಂಟ್ ಇರಲಿಲ್ಲ. ಸೊ ಹಾಗಾಗಿ ಫೋನೆಲ್ಲ ಸ್ವಿಚ್ ಆಫ್ ಆಗೋಗ್ಬಿಟ್ಟಿದ್ದು. ಒಂದು ರೀತಿ network ಇಲ್ಲದೇ ಇರೋ ಜಾಗ ಅಂತ ಅಂದರೆ ಇವಾಗ ನಮ್ಮದು ಹಳೆ ನೆನಪುಗಳು ಬಂದಂಗಾಯಿತು. ಯಾಕೆ ಅಂತಂದರೆ ಯಾರ ಹತ್ರನೂ ಫೋನ್ ಇದೆ, ಬಟ್ ಉಪಯೋಗಿಸೋದಕ್ಕೆ ಕರೆಂಟ್ ಇರಲಿಲ್ಲ. ಮತ್ತು ಕರೆಂಟ್ ಇದ್ರೂ ಚಾರ್ಜ್ಗೆ ಹಾಕ್ಕೊಂಡಿದ್ರು network ಪ್ರಾಬ್ಲಮ್ಮು, ತುಂಬ ಮಳೆ ಬರ್ತಾಯಿತ್ತು, ಹೊರಗಡೆ ಹೋಗಿ ಫೋನ್ ನೋಡೋದಕ್ಕೆ ಆಗ್ತಿರ್ಲಿಲ್ಲ. ಅಂದರೆ ಈ ಮನೆ ಒಳಗಡೆ ಟವರ್ ಸಿಗೋದಿಲ್ಲ, ಹೊರಗಡೆ ಸ್ವಲ್ಪ ದೂರ ಹೋದರೆ ಟವರ್ ಸಿಗುತ್ತೆ. ಹೊರಗಡೆ ಹೋಗಿ ಫೋನ್ ನೋಡೋಣ ಅಂತ ಅಂದರೆ ಫುಲ್ ಮಳೆ ಬರ್ತಾಯಿತ್ತು. ಸೊ ಹಾಗಾಗಿ ಒಂದಿನ ಪೂರ್ತಿ ಫೋನ್ ಇಲ್ದೇ ಕಳೆದಿದ್ದೀವಿ ಇವತ್ತು ಈ ಫಂಕ್ಷನ್ಗೆ ಹೋಗಿದ್ದಂತ ನಾವೆಲ್ಲರೂ ಕೂಡ. ಇನ್ನು ಇಲ್ಲಿ ನೆಂಟರು ಅಂತ ಅಂದರೆ ನಾವುಗಳೇನೆ. ಇನ್ನು ನಾನು, ನನ್ನ ತಂಗಿ, ನಮ್ಮ ಅಕ್ಕ, ಹಾಗೇನೆ ಹುಡುಗಿ ಅಕ್ಕ ಒಬ್ಳು, ನಾವೇ ಹೆಣ್ಮಕ್ಳುಗಳಷ್ಟೇ. ಅದರಲ್ಲಿ ನಮ್ಮಮ್ಮ ಒಂದು. ಅಮ್ಮ ಮಧ್ಯಾಹ್ನನೇ ಬಂದಿದ್ರು, ನಾವು 7:30ಗೆಲ್ಲ ಬಂದ್ವಿ. ಬಂದಾದಮೇಲೆ ಶಾಸ್ತ್ರಗಳನ್ನೆಲ್ಲ ಶುರು ಮಾಡ್ಕೊಂಡಿದ್ದು. ಅಷ್ಟೊಂದು ಲೇಟಾಗಿ ಬಂದಿದ್ರಲ್ಲ ಅಂತ ಎಲ್ಲ ಬೈತಾ ಇದ್ರು. ನಾವೇನು ಅಂದ್ಕೊಂಡ್ವಿ, ಅಲ್ಲಿರೋರು ಎಲ್ರೂ ಅಂದರೆ ನಮ್ಮ ಚಿಕ್ಕಮ್ಮ ಅವರು ಯಜಮಾನ್ರು ಕಡೆಯವರೆಲ್ಲ ಬಂದು ರೆಡಿ ಮಾಡ್ತಿದ್ದಾರೆ ಅಂತ ಅಂದ್ಕೊಂಡ್ವಿ. ಯಾರೂ ಕೂಡ ಬಂದು ರೆಡಿ ಮಾಡಿರಲಿಲ್ಲ, ನಾವೇನೇ ಹೋಗಿ ರೆಡಿ ಮಾಡಿದ್ದಾಯಿತು. ಇನ್ನು ಮೇಕಪ್ ಅವ್ರು ಯಾರಿಗೂ ಹೇಳಿರಲಿಲ್ಲ, ನಾವೇನೇ ಮೇಕಪ್ಪು ಹೇರ್ ಸ್ಟೈಲು ಎಲ್ಲ ಮಾಡಿದ್ದಾಯಿತು. ಇನ್ನು ಫೋಟೋಗ್ರಾಫರ್ ಬರ್ತೀವಿ ಅಂತ ಹೇಳಿದರು. ಮಳೆ ಮತ್ತು ಫೋನು network ಸರಿ ಇಲ್ದಿರೋ ಕಾರಣ ಫೋನ್ ಸರಿಯಾಗಿ ರೀಚ್ ಆಗ್ದೇ ಫೋಟೋಗ್ರಾಫರು ಕೂಡ ಬರಲಿಲ್ಲ. ನಾವೇ ಮೊಬೈಲಲ್ಲಿ ಸ್ವಲ್ಪ ಫೋಟೋ ಗೀಟೋ ಎಲ್ಲ ತಕ್ಕೊಂಡ್ವಿ. ರಾತ್ರಿ ಶಾಸ್ತ್ರ ಎಲ್ಲ ಮುಗಿಸಿ ಮಲಗೋಷ್ಟ್ರೊಳಗಡೆ 1:30 ಆಗೋಯ್ತು. ಇನ್ನು ಬೆಳಗ್ಗೆನೂ ಕೂಡ ಬೇಗ ಹೇಳ್ಬೇಕಿತ್ತು. ಮೇಕಪ್ ಯಾರಿಗೂ ಹೇಳಿರಲಿಲ್ಲ, ನಾವೇನೇ ಆ ಹುಡುಗಿಗೆ ರೆಡಿ ಮಾಡಿದ್ದು. ಹೇರ್ ಸ್ಟೈಲು ಮತ್ತು ಮೇಕಪ್ಪು ಸೀರೆ ಎಲ್ಲ ನಾವೇನೇ ಉಡ್ಸಿದ್ದು.
ಸೊ ಹಾಗಾಗಿ ಬೇಗ ಎದ್ದು ಅವಳನ್ನ ರೆಡಿ ಮಾಡಿ ನಾವು ರೆಡಿಯಾಗಿ ಮಕ್ಳುಗಳನ್ನೆಲ್ಲ ರೆಡಿ ಮಾಡ್ಕೊಂಡು ಅಷ್ಟರೊಳಗಡೆ ಮದುವೆ ಗಂಡು ಬಂತು. ಮದುವೆ ಗಂಡನ್ನ ಹೋಗಿ ಕರ್ಕೊಂಬಂದು ಶಾಸ್ತ್ರಗಳನ್ನೆಲ್ಲ ಮುಗಿಸ್ಕೊಂಡ್ರು. ಮಳೆ ಏನಿರಲಿಲ್ಲ, ಫೋಟೋಗ್ರಾಫರ್ ಎಲ್ಲ ಬಂದಿದ್ರು, ಬಟ್ ಮೇಕಪ್ ಅವ್ರಿಗೆ ಮಾತ್ರ ಹೇಳಿರಲಿಲ್ಲ. ಬೆಳಗಿನ ಟೈಮು ಗಂಡಿನ ಅಪ್ಪ ಅಮ್ಮ ಹಾಗೇನೆ ಹೆಣ್ಣಿನ ಅಪ್ಪ ಅಮ್ಮ ಇಬ್ಬರೂ ಸೇರಿಕೊಂಡು ನಗ್ನ ಕಟ್ಸೋದು ಅಂತ ಒಂದು ಪೂಜೆನ ಮಾಡ್ತಾರೆ. ಆ ಪೂಜೆ ಎಲ್ಲ ಮುಗಿಸಿ ಅದಾದಮೇಲೆ ಈ ಪೂಜೆನ ಮಾಡ್ತಿದ್ದಾರೆ. ಮದುವೆ ಗಂಡು ಮತ್ತು ಹೆಣ್ಣಿಗೆ ಅರಿಶಿನ ಗೊನೆದು ಕಂಕಣನ ಕಟ್ಟಿಸಿ ಆದಮೇಲೆ ತಾಳಿನ ಕಟ್ಟಿಸ್ತಾ ಇದ್ದಾರೆ. ತಾಳಿನ ಕಟ್ಟುವಾಗ ನನಗೆ ಸ್ವಲ್ಪ ಅಳು ಬಂದಂಗಾಯಿತು. ಯಾಕೆ ಅಂತಂದರೆ ಇಷ್ಟು ದಿನ ಇಲ್ಲಿ ನಮ್ಮ ಚಿಕ್ಕಮ್ಮ ಅವ್ರಿಗೆ ಹೊಂದ್ಕೊಂಡಿದ್ಲು. ಸೊ ಅಲ್ಲಿ ಹೋಗಿ ಅಲ್ಲಿ ಜನಕ್ಕೆ ಅಡ್ಜಸ್ಟ್ ಆಗಬೇಕು ಅಂತ ಅಂದರೆ ಇವಳಿಗೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಯಾಕೆ ಅಂದರೆ ಇವಳಿಗೆ ಕಿವಿನೂ ಕೇಳಲ್ಲ, ಮಾತು ಬರಲ್ಲ. ಇವಾಗ ನಾವು ಮಾತಾಡೋ ಅಂಥವ್ರೇ ಎಲ್ಲದರಲ್ಲೂ ತಬ್ಬಿಬ್ಬಾಗಿ ಹೋಗ್ತೀವಿ ಅಂಥದ್ರಲ್ಲಿ ಪಾಪ ಇವಳು ಹೋಗಿ ಅಲ್ಲಿ ಅಡ್ಜಸ್ಟ್ ಆಗಬೇಕು ಅಂತಂದರೆ ಬಹಳ ಕಷ್ಟ. ಹುಡ್ಗ ಒಳ್ಳೆಯವನಿದ್ದಾನೆ, ನಾನು ಎಲ್ಲದನ್ನು ನಿಭಾಯಿಸ್ಕೊಂಡು ಹೋಗ್ತೀನಿ, ಅವಳಿಗೆ ಎಲ್ಲದನ್ನು ಅರ್ಥ ಮಾಡಿಸ್ತೀನಿ ಅಂತ ಹೇಳಿ ಮದುವೆ ಮಾಡ್ಕೊತಾ ಇದ್ದಾನೆ. ಇವತ್ತಿನ ಇದರಲ್ಲಿ ಚೆನ್ನಾಗಿರೋರೇನೆ ದೂರ ಆಗ್ತಿದ್ದಾರೆ, ಚೆನ್ನಾಗಿರೋರ್ನೇ ಅದು ಇದು ಅಂತ ಹೇಳ್ಬಿಟ್ಟು ತೆಗ್ಲುತ್ತಿದ್ದಾರೆ. ಅಂಥದ್ರಲ್ಲಿ ನಮ್ಮ ಹುಡುಗಿನ ಒಪ್ಕೊಂಡು ಮದುವೆ ಮಾಡ್ಕೊತಿದ್ದಾನೆ. ಮುಂದಿನ ಜೀವನದಲ್ಲಿ ಇಬ್ರಿಗೂ ಒಳ್ಳೇದಾಗಲಿ ಅಂತ ನಾವೆಲ್ಲರೂ ಕೂಡ ಆಶಿಸ್ತೀವಿ. ಮಳೆ ಆಗಿರೋದ್ರಿಂದ ಜಾಸ್ತಿ ಜನ ಅಂತ ಏನು ಅನ್ನಿಸ್ಲಿಲ್ಲ, ಸುಮಾರಾಗಿ ಬಂದಿದ್ರು. ಸೊ ಕೈ ನೀರೆಲ್ಲ ಬಿಟ್ಟಾದಮೇಲೆ ಅರುಂಧತಿ ನಕ್ಷತ್ರ ಅದು ಇದು ಅಂತೆಲ್ಲ ಮುಗಿಸಿ ಫೋಟೋದವರೆಲ್ಲ ಸ್ವಲ್ಪ ಫೋಟೋ ಗೀಟೋ ಎಲ್ಲ ತೆಗೆದ್ರು. ಅದಾದಮೇಲೆ ಒಳಗಡೆ ಕರ್ಕೊಂಬಂದು ಉಂಗುರ ಹುಡ್ಕೋ ಶಾಸ್ತ್ರನ ಮುಗಿಸ್ತಾ ಇದ್ದಾರೆ. 3 ಸರ್ತಿ ಉಂಗುರನ ಅದ್ರೊಳಗಡೆ ಹಾಕ್ತಾರೆ. ಯಾರು ಜಾಸ್ತಿ ಟೈಮ್ ತೆಗಿತಾರೆ ಅವ್ರಿಗೆ ಆ ಉಂಗುರನ ಹಾಕ್ತಾರೆ. ನಮ್ಮ ಹುಡ್ಗಿಗೆ ಒಂದ್ಸಲ ಸಿಕ್ತು, ಇನ್ನೆರಡು ಸಲ ಹುಡ್ಗನ್ಗೆ ಸಿಕ್ತು. ಹುಡ್ಗನ್ಗೆ ಹಾಕಿದ್ರು ಉಂಗುರನ. ಆ ಶಾಸ್ತ್ರ ಮುಗಿದ್ಮೇಲೆ ಇನ್ನು ಡೆಕೋರೇಷನ್ಗೆ ಅಂತ ಹೇಳ್ಬಿಟ್ಟು ಮಳೆ ಅಂತ ಕ್ಯಾನ್ಸಲ್ ಮಾಡಿದ್ರು. ಇನ್ನು ಬಂದಿರೋರೆಲ್ಲ ಹೋಗ್ತಾರೆ, ಹೇಗಿದ್ರು ಫೋಟೋಗ್ರಾಫರ್ ಇದಾರಲ್ಲ ಅಂತ ಹೇಳ್ಬಿಟ್ಟು ಹುಡ್ಗಿನ ರೆಡಿ ಮಾಡ್ತಾ ಇದ್ದೀವಿ ರಿಸೆಪ್ಷನ್ಗೆ ಅಂತ ಹೇಳ್ಬಿಟ್ಟು. ಇನ್ನು ತುಂಬ ಮಳೆ ಬೇರೆ ಇತ್ತು. ಸೊ ಹಾಗಾಗಿ ಹೊರಗಡೆ ಎಲ್ಲೂ ಫೋಟೋ ತೆಗೆಯೋದಕ್ಕೆ ಹೋಗಲಿಲ್ಲ, ಒಳಗಡೆನೆ ಫೋಟೋ ತೆಗೆದ್ರೆ ಆಗುತ್ತೆ ಅಂತ ಹೇಳ್ಬಿಟ್ಟು ಮಾತಾಡಿಕೊಂಡು ಹುಡುಗಿನ ರೆಡಿ ಮಾಡ್ತಾ ಇದ್ದೀವಿ. ರೆಡಿ ಮಾಡೋ ಅಷ್ಟರೊಳಗಡೆ ಮಳೆ ಬೇಗ ಸ್ಟಾರ್ಟ್ ಆಗೇ ಬಿಡ್ತು. ಇನ್ನು ಹೊರಗಡೆ ಎಲ್ಲೂ ಓಡಾಡೋದಕ್ಕಾಗಲಿಲ್ಲ. ಅದರಲ್ಲೂ ನನ್ನ ಫೋನಿನ ಚಾರ್ಜರ್ ಕೂಡ ಕಡಿಮೆ ಆಗ್ತಾ ಬಂತು. ಸೊ ಇನ್ನು ಕರೆಂಟು ಬೇರೆ ಇರಲಿಲ್ಲ. ಹಾಗೆಯೇ ಅದು ಆ ರಿಸೆಪ್ಷನಿಂದು ವೀಡಿಯೋ ಅವಳನ್ನ ಹೇಗೆ ರೆಡಿ ಮಾಡಿದ್ದು ಅನ್ನೋದನ್ನೆಲ್ಲ ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಕ್ಯಾಮ್ರಾದವರು ಫೋಟೋಗಳನ್ನೆಲ್ಲ ಕಳಿಸ್ಕೊಟ್ಟಾಗ ನಾನು ನಿಮ್ಗಳ ಹತ್ರ ಶೇರ್ ಮಾಡ್ಕೊತೀನಿ ಆ ಒಂದು ಫೋಟೋಗಳನ್ನೆಲ್ಲ. ಸೊ ಇನ್ನು ರಿಸೆಪ್ಷನ್ದೆಲ್ಲ ಫೋಟೋ ವೀಡಿಯೋಸ್ ಏನು ನಾವು ಮೊಬೈಲ್ಗಳಲ್ಲಿ ತೆಗೆಯೋದಕ್ಕಾಗಲಿಲ್ಲ. ಇನ್ನು ಬೇರೆ ಶಾಸ್ತ್ರದ್ದು ಫೋಟೋಸ್ ಎಲ್ಲ ವೀಡಿಯೋಸ್ ಎಲ್ಲ ತೊಗೋಬೇಕಾಗಿತ್ತು. ಹಾಗಾಗಿ ಹುಡುಗಿನ ಗಂಡಿನ ಮನೆಗೆ ಕಳಿಸ್ಬೇಕಾದ್ರೆ ತಾಯಿ ಮನೇಲಿ ಚಂಚಿ ಕಟ್ಟೋದು ಅಂತ ಹೇಳ್ತಾರೆ, ಅದನ್ನು ಕಟ್ಟಿ ಆಮೇಲೆ ಕಳಿಸ್ಕೊಡ್ತಾ ಇರೋದು. ಇನ್ನು ಹುಡುಗಿನ ಗಂಡನ ಮನೆಗೆ ಕಳಿಸುವಾಗ ಹೆಣ್ಣು ಕೊಟ್ಟಾಡೋದು ಅಂತ ಹೇಳ್ಬಿಟ್ಟು ಒಂದು ಶಾಸ್ತ್ರ ಇದೆ. ಸೊ ಅದನ್ನು ಮಾಡ್ತಾ ಇದ್ದಾರೆ ಇಲ್ಲಿ. ನಮ್ಮ ಹುಡುಗಿ ಅಳ್ತಾಳೆ ಅಂತ ಅಂದ್ಕೊಂಡೆ, ಅಳ್ಳಿಲ್ಲ. ಸೊ ಸ್ವಲ್ಪ ಬೇಜಾರು ಮುಖದಲ್ಲಿ ಹೋದ್ಲು. ಸೊ ಅವ್ರನ್ನೆಲ್ಲ ಕಳಿಸ್ಕೊಟ್ಟು ಮನೆಗೆ ಬಂದ್ವಿ. ಫೋನ್ಗಳೆಲ್ಲ ಸ್ವಿಚ್ ಆಫ್ ಆಗಿ ಹೋಗ್ಬಿಟ್ಟಿದ್ದು. ಇನ್ನು ಬೇಕಾದವ್ರು ಮಾತ್ರ ಚಾರ್ಜ್ಗೆ ಹಾಕ್ಕೊತಾ ಇದ್ರು. ಇನ್ನು ಬೀಗ್ರೂಟದ ವೀಡಿಯೋಸ್ಗಳು ಅದೆಲ್ಲ ಏನೂ ಮಾಡೋದಕ್ಕಾಗಲಿಲ್ಲ. ತುಂಬ ಅಂದರೆ ತುಂಬ ಮಳೆ ಬರ್ತಾಯಿತ್ತು. ಸೊ ಹಾಗಾಗಿ ಬೀಗ್ರೂಟಕ್ಕೆ ಹೋಗಿ ಬಂದಿದ್ದೇ ಹೆಚ್ಚು ಅನ್ನೋ ಥರ ಅನ್ನಿಸ್ಬಿಡ್ತು. ಅಷ್ಟು ಮಳೆ ಬೆಳಗ್ಗಿಂದ ಸಂಜೆವರೆಗೂ ಹಿಡ್ದಿದ್ದ ಮಳೆ ಬಿಡಲೇ ಇಲ್ಲ.
ಸೊ ಅಲ್ಲಿ ವೀಡಿಯೋಸ್ ಎಲ್ಲ ನಾನು ನಿಮ್ಗಳ ಹತ್ರ ಶೇರ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ತುಂಬ ಮಳೆ ಬರ್ತಾಯಿತ್ತು. ಬೀಗ್ರೂಟ ಎಲ್ಲ ಮುಗಿಸ್ಕೊಂಡು ನಾನು, ನನ್ನ ತಂಗಿ ಮತ್ತು ನಮ್ಮ ಅಕ್ಕ ಈ ಮೂರು ಫ್ಯಾಮಿಲಿಯವರು ಕೂಡ ಬಂದ್ವಿ. ಸೊ ನಮ್ಮ ಅಕ್ಕ ಅವರು ಬಸ್ ಸ್ಟ್ಯಾಂಡಲ್ಲೇ ಇಳ್ಕೊಂಡು ಹೋದರು. ಇನ್ನು ನನ್ನ ತಂಗಿಯವರು ಅದೇ ಆಟೋದಲ್ಲಿ ಹೋದರು. ನಾವಿನ್ನು ನಾನು ನಮ್ಮ ಮನೆಯವರು ಬೈಕಲ್ಲಿ ಬಂದ್ವಿ. ಫುಲ್ ಮಳೆ ಇತ್ತು, ನೆನ್ಕೊಂಡು ಬಂದ್ವಿ. ಇನ್ನು ಅವತ್ತು ಫೋನೆಲ್ಲ ಸ್ವಿಚ್ ಆಫ್ ಆಗಿತ್ತು, ಇಲ್ಲೂ ಕೂಡ ಕರೆಂಟ್ ಎಲ್ಲ ಇರಲಿಲ್ಲ. ಸೊ ಅವತ್ತಿನ ದಿನ ವೀಡಿಯೋ ಎಲ್ಲ ಮಾಡೋದಕ್ಕಾಗಲಿಲ್ಲ. ಇದು ನೆಕ್ಸ್ಟ್ ಡೇ ವೀಡಿಯೋನೂ ಕೂಡ ಇದ್ರ ಜೊತೆಗೇ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ನೀರೆಲ್ಲ ಬಿಟ್ಟಿದ್ರು, ತೊಳೆಯೋ ಬಟ್ಟೆಗಳೆಲ್ಲ ಇತ್ತು. ತೊಳೆಯೋ ಬಟ್ಟೆ ಎಲ್ಲ ವಾಷಿಂಗ್ ಮಿಷಿನಿಗೆ ಹಾಕಿ ಸೊ ನೀರೆಲ್ಲ ತುಂಬಿಸ್ತಾ ಇದ್ದೀನಿ ಮನೆಗೆ. ಇನ್ನೂ ಪಾತ್ರೆ ತೊಳೆಯೋದಿತ್ತು. ಮಳೆ ಸ್ವಲ್ಪ ಬಿಡುವಾಗಿತ್ತು, ಹಂಗಾಗಿ ಕೆಲಸಗಳನ್ನೆಲ್ಲ ಮಾಡ್ಕೊತಾ ಇದ್ದೀನಿ. ಮಳೆ ಬರ್ತಾ ಇತ್ತು ಅಂದಿದ್ರೆ ಇಲ್ಲೆಲ್ಲ ಕೆಲಸನ ಮಾಡೋದಕ್ಕೆ ಆಗ್ತಾನೆ ಇರಲಿಲ್ಲ. ಇನ್ನೊಂದು ಟಾಪ್ ಲೋಡ್ ವಾಷಿಂಗ್ ಮಿಷಿನ್ ಅಲ್ವಾ, ನೀರು ಬರುವಾಗ ನಾನು ವಾಷಿಂಗ್ ಮಿಷಿನಿಗೆ ಬಟ್ಟೆನ ಹಾಕಿದ್ರೆ ನನಗೆ ಬೇಗ ಕೆಲಸಗಳಾಗ್ಬಿಡುತ್ತೆ. ಇನ್ನು ನೀರೆಲ್ಲ ಎತ್ತಾಡೋದಕ್ಕಾಗೋದಿಲ್ವಲ್ಲ, ಸೊ ಹಾಗಾಗಿ ಅಂತೇಳ್ಬಿಟ್ಟು ನೀರು ಬರುವಾಗ ವಾಷಿಂಗ್ ಮಿಷಿನಿಗೆ ಬಟ್ಟೆನ ಹಾಕ್ತಾ ಇದ್ದೀನಿ. ನಾವು ವಾಷಿಂಗ್ ಮಿಷಿನ್ ತೊಗೊಂಡಿರೋದು ಇತ್ತೀಚೆಗೆ. ಅದಕ್ಕೆ ಇವಾಗ ಆಲ್ರೆಡಿ ಒಂದು 3 ಸಲ ನಾನು ವಾಷಿಂಗ್ ಮಿಷಿನಿಗೆ ಬಟ್ಟೆನ ಹಾಕಿದ್ದೀನಿ. ನನಗೆ ಅಷ್ಟೊಂದೇನು ಸಮಾಧಾನ ಅಂತ ಅನ್ನಿಸ್ತಿಲ್ಲ, ಕೊಳೆ ಏನು ಹೋಗೋದಿಲ್ಲ. ಕೊಳೆ ಆಗಿರೋಂಥ ಬಟ್ಟೆನ ಕೈಯಲ್ಲೇ ತೊಳೆದಾಕ್ತಾ ಇದ್ದೀನಿ. ಅಂತೂ ಒಂದೊಂದ್ಸಲ ಅನಿಸುತ್ತೆ, ಇದಕ್ಕೆ ಯಾಕೆ ನಾವು ವಾಷಿಂಗ್ ಮಿಷಿನ್ ತೊಗೋಬೇಕಿತ್ತು ಅಂತ. ಇವತ್ತು ಬೆಳಗ್ಗೆ ತಿಂಡಿನ ಮಾಡಬೇಕಾದ್ರೆ ಗ್ಯಾಸ್ ಖಾಲಿ ಆಯಿತು. ನಮ್ಮನೆಯವ್ರಿಗೆ 2 ರೊಟ್ಟಿನ ಹಾಕ್ಕೊಟ್ಟೆ. ನಮಗೆಲ್ಲ ತಿಂಡಿನ ನಮ್ಮ ಓನರ್ ಆಂಟಿ ಅವ್ರ ಮನೇಲೇ ಮಾಡ್ಕೊಂಡಿದ್ದೆ. ಇನ್ನಿವತ್ತು ಗ್ಯಾಸ್ ಬೇರೆ ಬರೋದು ಲೇಟ್ ಆಯಿತು. ಮಧ್ಯಾಹ್ನ ಊಟನೂ ಕೂಡ ಆಂಟಿ ಮನೇಲೇ ಮಾಡ್ಕೊಂಡಿದ್ದಾಯಿತು. ಗ್ಯಾಸು 11 ಗಂಟೆಗೆ ಬರ್ತೀನಿ ಅಂತ ಹೇಳಿದ. ಸೊ 11 ಗಂಟೆಗೆ ಬರಲಿಲ್ಲ, 1 ಗಂಟೆನೇ ಆಗೋಗಿತ್ತು. ಗ್ಯಾಸ್ ತುಂಬಿಸ್ಕೊಂಡಾಗೆಲ್ಲನೂ ನಾನೇ ಫಿಟ್ ಮಾಡ್ಕೊತಾ ಇದ್ದೆ. ಸೊ ಇತ್ತೀಚೆಗೆ ಸ್ವಲ್ಪ ಭಯ ಆಗುತ್ತೆ ಗ್ಯಾಸ್ ಫಿಟ್ ಮಾಡೋದಕ್ಕೆಲ್ಲ. ಸೊ ಬೇರೆಯವ್ರ ಕೈಯಲ್ಲಿ ಫಿಟ್ ಮಾಡಿಸ್ಕೊತೀನಿ, ಗೊತ್ತಿರೋರ ಕೈಯಲ್ಲಿ. ಗ್ಯಾಸ್ದು ಪಿನ್ ಒಂದ್ಸಲ ಓಪನ್ ಆಗಿ ಸ್ವಲ್ಪ ಗ್ಯಾಸ್ ಎಲ್ಲ ಲೀಕ್ ಆಗಿಬಿಟ್ಟಿತ್ತು. ಆವಾಗಲಿಂದ ಸ್ವಲ್ಪ ಭಯ ಆಗುತ್ತೆ ಗ್ಯಾಸ್ ಎಲ್ಲ ಫಿಟ್ ಮಾಡ್ಕೊಳ್ಳೋದಕ್ಕೆ. ಸೊ ಹಾಗಾಗಿ ಬೇರೆಯವ್ರ ಕೈಯಲ್ಲಿ ಫಿಟ್ ಮಾಡಿಸ್ಕೊತೀನಿ. ಗ್ಯಾಸ್ ಎಲ್ಲ ಫಿಟ್ ಮಾಡಿಸ್ಕೊಂಡು ಇನ್ನೂ ಸ್ವಲ್ಪ ಪಾತ್ರೆಗಳು ತೊಳೆಯೋದಿತ್ತು. ಮಳೆ ತುಂಬಾ ಬರ್ತಾಯಿತ್ತು. ಈ ಥರ ಮಳೆ ಆದರೆ ಭಾಳ ಕಷ್ಟ ಅಂತ ಅನಿಸುತ್ತೆ. ನಾವುಗಳು ಹೊರಗಡೆ ಹೋಗಿ ಕೆಲಸ ಮಾಡೋದಿಲ್ಲ, ಇನ್ನು ಹೊರಗಡೆ ಹೋಗಿ ಕೆಲಸ ಮಾಡೋರೆಲ್ಲ ಯಾವ ರೀತಿ ಮಾಡ್ತಾರೆ ಅಂತ ಅನಿಸುತ್ತೆ. ಇನ್ನು ಪಾಪ ದನ ಕರಗಳು ಮೇಯೋದಕ್ಕೆಲ್ಲ ಭಾಳ ಕಷ್ಟ, ಒಳಗಡೆನೆ ಕಟ್ಟಾಕಬೇಕಾಗುತ್ತೆ. ಇನ್ನು ಹೊರಗಡೆ ಕೆಲಸ ಮಾಡೋರ್ಗು ಕಷ್ಟ, ಮನೇಲಿರೋರ್ಗು ಕೂಡ ಕಷ್ಟನೇ. ಮನೇಲಿರೋರ್ಗೆ ಏನು ಅನ್ಸೋದಿಲ್ಲ, ಹೊರಗಡೆ ಓಡಾಡೋದಕ್ಕಾಗಲ್ವಲ್ಲ ಅಂತ ಅನ್ಸುತ್ತೆ ಅಷ್ಟೇ. 4-5 ದಿನದಿಂದ ಬಿಡದಂತೆ ಮಳೆ ಬಂದು ಇವತ್ತು ಬೆಳಗ್ಗೆಯಿಂದ ಸ್ವಲ್ಪ ಬಿಡುವಾಗಿತ್ತು. ಸೊ ಮತ್ತೆ ಅದೇ ಥರ ಮಳೆ ಬಂತು. ಎಷ್ಟು ಒಳವಾಗಿತ್ತು ಅಷ್ಟು ಮಳೆ ಬಂತು. ಮಳೆ ಜೊತೆಗೆ ಗಾಳಿನೂ ಬೇರೆ. ಇವಾಗ ಸ್ವಲ್ಪ ಮಳೆ ಕಡಿಮೆ ಆಗಿತ್ತು. ಸೊ ಮನೇಲಿ ತುಪ್ಪ ಖಾಲಿಯಾಗಿತ್ತು. ಸೊ ಬೆಣ್ಣೆನ ತೊಗೊಬಂದು ತುಪ್ಪ ಕಾಯಿಸ್ಕೊತಾ ಇದ್ದೀನಿ. ಇನ್ನು ಮನೇಲಿ ಸ್ವಲ್ಪ ತರಕಾರಿ ಏನಿರಲಿಲ್ಲ, ಸ್ವಲ್ಪ ಸಿಂಪಲಾಗಿ ನೀರೆಸರು ಥರ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಬಜ್ಜಿನ ಮಾಡ್ಕೊತಾ ಇದ್ದೀನಿ. ತುಪ್ಪ ಏನಾದರೂ ಇಲ್ಲ ಅಂತ ಅಂದರೆ ಊಟ ತಿನ್ನೋದಕ್ಕೆ ಆಗೋದಿಲ್ಲ ಅನಿಸುತ್ತೆ ನನ್ನ ಮಗಳಿಗೆ. ಸ್ವಲ್ಪ ತುಪ್ಪ ಹಾಕ್ಕೊಂಡ್ವಿ ಅಂತ ಅಂದರೆ ಲೈಟಾಗಿ ಒಂದು ಸ್ವಲ್ಪ ತಿಂತಾಳೆ, ಅಷ್ಟು ಹಠ ಮಾಡೋದಿಲ್ಲ.
ತುಪ್ಪನ ಹೇಗೆ ಕಾಯಿಸಬೇಕು ಅಂತ ನೀವೇನಾದರೂ ತಿಳ್ಕೊಬೇಕು ಅಂತ ಅಂದ್ಕೊಂಡ್ರೆ ನನ್ನ ಈ ಒಂದು ಚಾನಲಲ್ಲಿ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಬೇಕಿದ್ರೆ ಅಲ್ಲಿ ಹೋಗಿ ಚೆಕ್ ಮಾಡ್ಬೋದು. ಸೊ ಇದಕ್ಕೆ ಜೈಕಾಯಿ ಮತ್ತು ಬಜೆ ಎಲ್ಲ ಹಾಕಿ ಕಾಯಿಸ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ತುಪ್ಪ ಎಲ್ಲ ಕಾಯಿಸ್ಕೊಂಡು ಇನ್ನು ರೈಸು ಮತ್ತು ಸಾಂಬಾರನ್ನ ಮಾಡ್ಕೊಂಡ್ವಿ. ಅಷ್ಟರೊಳಗಡೆ ನಮ್ಮನೆಯವ್ರು ಸ್ವಲ್ಪ ತರಕಾರಿನ ತೊಗೊಂಬಂದಿದ್ರು, ಆ ತರಕಾರಿನೆಲ್ಲ ಎತ್ತಿಡ್ಕೊತಾ ಇದ್ದೀನಿ. ಕಾಣದ ದಾರಿಯಲ್ಲಿ ನಿನ್ನವರನ್ನು ಹುಡುಕಬೇಡ, ನಿನ್ನ ದಾರಿಯಲ್ಲಿ ನಿನಗಾಗಿ ಬಂದವರನ್ನು ಕಳೆದುಕೊಳ್ಳಬೇಡ. ಹೌದು ಅಲ್ವಾ? ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ ಫ್ರೆಂಡ್ಸ್. ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬರಾಗಿದ್ದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.